અંબે કરા ગુરુવે અંબે કરા કતલ જગત કે બોલકા ને લીદ હરવે અંબે કરા વિકો વિકી ને હંગિ ને લદે ને ગુરુવે અંબે કરા અરવે અંબે કરા ગુરુવે અંબે કરા તેમ અરવે અંબે કરા ગુરુવે અંબે કરા ಜಯ್ ಬಲ ಡಾಕ್ಟರ್ ಬಬಾ ಸಾಹೇಬಂಬಾಡ್ ಖರ್ಗೆ ಜಯ ಬಲ ಡಾಕ್ಟರ್ ಬಬಾ ಸಾಹೇಬಾಡ್ ಕಾರ್ ಗೈ ಜ ಜಾ ಜೈ ಬಾಯ್ ಬಮ್ ಜಯ ಜಾ ಜಾಬಮ್ ಜಯ ಬಲ ನಾನು ಕೂಡ ಪೆಟ್ನ ಆರ್ಮಾಟ ಈ ದಿನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿರ್ತಕ್ಕಂಥ ದಿನ ಅಂತ ಹೇಳ್ಬೋದು ನಮ್ಮ ತಾಲ್ಲೂಕಿನ ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ದಲಿತ ಸಂಘಟ ಮುಖಂಡರು ಎಲ್ಲ ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನ ಒಟ್ಟುಗೂಡಿ ಇದನ್ನು ಓದ್ ಮುಖಾಂತರವಾಗಿ ಸಂವಿಧಾನದ ಪೀಠಿಕೆಯನ್ನು ಓದೋ ಮುಖಾಂತರವಾಗಿ ಸರಳವಾಗಿ ಹಾಗೂ ವಿಜೃಂಭಣೆಯಾಗಿ ಸರಳತೆಯಿಂದ ಕೂಡಿದ ತುಂಬ ಅತ್ಯುನ್ನತವಾಗಿ ನಾವೆಲ್ಲ ಸೇರಿ ಇವತ್ತು ವಿಶೇಷವಾದ ದಿನ ಅಂತಂದರೆ ಬೆಳೆ ಎಲ್ಲ ಒಂದು ಕಾರ್ಯಕ್ರಮವನ್ನು ಬರೀ ನಾಯಕರು ಮಾತ್ರ ಸೇರಿ ನಾವು ಮಾಡ್ತಾಯಿದ್ವಿ ಆದರೆ ಇವತ್ತು ವಿಶೇಷ ಏನಂತಂದರೆ ಎಲ್ಲ ನಮ್ಮ ಡಿಗ್ರಿ ಕಾಲೇಜಿನ ಮಕ್ಕಳ ಜೊತೆ ಸೇರಿ ಈ ಕಾರ್ಯಕ್ರಮವನ್ನು ಆಚರಿಸಿ ಮಾಡೋದು ಇವತ್ತು ಅರ್ಥಗರ್ಕವಾಗಿದೆ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಮತ್ತು ನಮ್ಮ ಹಕ್ಕುವನ್ನು ಎತ್ತಿರತಕ್ಕಂಥ ದಿನವನ್ನು ಇವತ್ತು ನಾವು ಆಚರಣೆ ಇದ್ದೀವಿ ಇವತ್ತು ಆಚರಣೆ ನಾವು ಬರತಕ್ಕಂಥ ಪರಿಸ್ಥಿತಿ ಇರಲಿಲ್ಲ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಹಾಜರಾಗಬೇಕಂತ ನಾವು ಮತ್ತು ನಮ್ಮ ತಹಸೀಲ್ದಾರ್ ಮತ್ತು ನಮ್ಮ ಇಒ ನಾವೆಲ್ಲ ಸೇರಿ ಎಲ್ಲ ಕೌನ್ಸಿಲರ್ ಸೇರಿ ನಮ್ಮ ಹರೀಶ್ ಸಮಾಜ ಕಲ್ಯಾಣ ಅಧಿಕಾರಿ ಇರ್ತಕ್ಕಂಥ ಹರೀಶ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ವಿ ಈ ಪ್ರಜಾಪ್ರಭುತ್ವ ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಮುಂದಿನ ದಿವಸ ಅತಿ ಹೆಚ್ಚು ಕಾರ್ಯಕ್ರಮಗಳು ಈ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ದಲಿತ ಒಕ್ಕೂಟಗಳಿಗೆ ಸಲ್ಲುತ್ತಾ ಹೇಳ್ತಾ ನೆಕ್ಸ್ಟ್ ಮಂತು ಅಕ್ಟೋಬರ್ ಸೆಕೆಂಡ್ ವೀಕು ಮಾನ್ಯ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪ ಅವರು ಕೂಡ ನಮ್ಮ ತಾಲೂಕಿಗೆ ಇದ್ದಾರೆ ಇದೇ ಅಕ್ಟೋಬರ್ ನಾವೆಲ್ಲ ಕೂತ್ಕೊಂಡು ಡೇಟ್ ಫಿಕ್ಸ್ ಮಾಡಿ ಆ ಡೇಟ್ನ ತಂದು ಅಂಬೇಡ್ಕರ್ ಭವನವನ್ನು ಕಟ್ಟೋ ಮುಖಾಂತರವಾಗಿ ಹಾಗೂ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಮರು ಏನು ನವೀಕರಣ ಮಾಡೋ ಮುಖಾಂತರವಾಗಿ ಈ ತಾಲೂಕಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಧ್ಯಮಿತರು ಮತ್ತು ಎಲ್ಲ ಪತ್ರಿಕರ್ಸ್ಥರು ಕೂಡ ನಮ್ಮ ಜೊತೆಗೂಡಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಿದಕ್ಕೆ ತಮ್ಮೆಲ್ಲರಿಗೂ ಒಂದಷ್ಟು ನನ್ನ ಮಾತು ಮುಗಿಸಿ ಒಡ್ತಾ ಇದ್ದೀವಿ ಎಲ್ಲರಿಗೂ ಒಳ್ಳೇದಾಗಿ